ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel. ಇವತ್ತಿನ ವ್ಲಾಗ್ ಏನೆಲ್ಲ ಆಗುತ್ತೆ ಅಂತ ಶೇರ್ ಮಾಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಪಾಪುನ ಮಲಗಿಸಿದ್ದೀನಿ, ಸ್ನಾನ ಮಾಡಿ ಸಾಂಬಾರು ಮಾಡಬೇಕು. ಹಾಗಾಗಿ ಹೊಲದ ಸೊಪ್ಪಿತ್ತಲ್ವ, ಅದರಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ ಇವತ್ತು. ಸ್ವಲ್ಪ ಹಂಗೆ ತೆಗೆದಿಟ್ಟಿದ್ದೆ ಮೊಳಕೆ ಹುರುಳಿಕಾಳನ್ನು, ಇನ್ನು ಸ್ವಲ್ಪ ಸೊಪ್ಪಿತ್ತು. ಇವತ್ತು ಸಾರು ಮಾಡ್ಕೋತಾ ಇದ್ದೀನಿ. ಸೊಪ್ಪು ಮತ್ತು ಹುರುಳಿಕಾಳನ್ನ ಬೇಯಿಸ್ಕೋತಾ ಇದ್ದೀನಿ ಬಸ್ಸಾರು ಮಾಡಲಿಕ್ಕೆ. ತುಂಬ ಜನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಸೊ ಅದು ರಿಸ್ಕ್ ಅನ್ನಿಸ್ತಾ ಇದೆ ನನಗೆ, ಆದರೂ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಚಾನಲ್ ಸಪೋರ್ಟ್ ಮಾಡಿ. ಸೊಪ್ಪು ಮತ್ತು ಹುರುಳಿಕಾಳು ಬೇಯಿಸ್ಕೊತಾ ಇದ್ದೀನಿ. ಈಗ ಮಸಾಲೆಗೆ ರೆಡಿ ಮಾಡ್ಕೊಬಿಡ್ತೀನಿ. ಸೊಪ್ಪು ಮೊಳಕೆ ಹುರುಳಿಕಾಳು ಬೇಯಿಸ್ಕೊಂಡಿದ್ದೀನಿ. ಇದರಿಂದ ನೀರನ್ನು ತೆಗೆದಿದ್ದೀನಿ. ಸಾಂಬಾರು ಮಾಡಲಿಕ್ಕೆ ಅದೇ ನೀರನ್ನ ನಾನು ಯೂಸ್ ಮಾಡ್ತೀನಿ. ಸೊ ಇದು ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಒಗ್ಗರಣೆ ಹಾಕ್ಕೋಬೇಕು ಇದಕ್ಕೆ. ಸೊಪ್ಪು ಮತ್ತು ಕಾಳು ಬೇಯಿಸಿದ ನೀರು ಇದರಲ್ಲೇ ಸಾಂಬಾರು ಮಾಡ್ಕೋತೀನಿ ನಾನು. ತುಂಬ ಟೇಸ್ಟಾಗಿರುತ್ತೆ. ಹೆಚ್ಚಾಗಿ ನೀರು ಹಾಕೋದಿಲ್ಲ, ಇದರಲ್ಲೇ ಸಾಂಬಾರು ಮಾಡ್ಕೋತೀನಿ. ನೀರು ಬೇಕಂದರೆ ನೋಡಿಕೊಂಡು ಆ್ಯಡ್ ಮಾಡ್ಕೋಬೋದು ನಾವು. ಮಸಾಲೆ ರುಬ್ಕೊಳಕ್ಕೆ ಏನು ತೊಗೊಂಡಿರ್ತೀವಲ್ಲ ಅದನ್ನೆಲ್ಲ ಎಣ್ಣೆಯಲ್ಲಿ ಈ ರೀತಿ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಈ ರೀತಿ ಫ್ರೈ ಮಾಡಿಕೊಂಡು ಮಸಾಲೆ ರುಬ್ಕೊಳ್ಳೋದ್ರಿಂದ ಸಾಂಬಾರು ಟೇಸ್ಟಾಗಿರುತ್ತೆ. ಧನಿಯಾ ಪೌಡ್ರ್ ಹಾಕ್ಕೋಬೇಕು. ಧನಿಯಾ ಪೌಡ್ರು ಸಪ್ರೇಟಾಗಿ ಮಾಡ್ಕೊಂಡಿಲ್ಲ, ಹಾಗಾಗಿ ಧನಿಯಾ ಬೀಜನ ಹಾಕೋತಾ ಇದ್ದೀನಿ. ನಾನು ಸಾಂಬಾರು ಪೌಡ್ರಲ್ಲೇ ಧನಿಯಾ ಖಾರದ ಪುಡಿ ಎರಡು ಮಿಕ್ಸಲ್ಲಿ ಹಾಕ್ಸಿರೋದು. ಹಾಗಾಗಿ ಇದಕ್ಕೆ ಧನಿಯಾ ಸಪ್ರೇಟಾಗಿ ಹಾಕ್ಬೇಕಲ್ವ, ಧನಿಯಾ ಪೌಡ್ರ್ ಹಾಕಿದ್ರೆ ಬಸ್ಸಾರಿಗೆ ತುಂಬ ಟೇಸ್ಟಾಗಿರುತ್ತೆ. ಸೊ ಹಂಗಾಗಿ ಧನಿಯಾ ಬೀಜನ ಹಾಕೋತಾ ಇದ್ದೀನಿ. ಇದು ಸಾಂಬಾರು ಪೌಡರು, ಇದರಲ್ಲಿ ಧನಿಯಾ ಮತ್ತು ಖಾರ ಎರಡು ಮಿಕ್ಸಲ್ಲಿ ಹಾಕ್ಸ್ಕೊಂಡಿರೋದು. ಸಾಂಬಾರು ಪೌಡರು ಧನಿಯಾ ಮತ್ತು ಖಾರದ ಪುಡಿ ಎರಡು ಮಿಕ್ಸಲ್ಲಿದೆ. ಧನಿಯಾ ಸಪ್ರೇಟ್ ಮಾಡ್ಕೊಂಡಿಲ್ಲ. ಇದಕ್ಕೇ ಚಕ್ಕೆ, ಲವಂಗ, ಮೆಣಸು, ಒಂದು ಏಲಕ್ಕಿನ ಹಾಕೋತಾ ಇದ್ದೀನಿ. ಹಂಗೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ತಾಯಿದ್ದೀನಿ, ಹುಣಸೆಹಣ್ಣು.
ಫ್ರೆಂಡ್ಸ್, ಪುಟ್ಟ ಮೇಡಮ್ ಅವ್ರು ಎದ್ರು. ಪುಟ್ಟ ಮೇಡಮ್ ಅವರು ಕರೆಕ್ಟಾಗಿ ಅಡುಗೆ ಮಾಡೋ ಟೈಮಿಗೆ ಎದ್ದೇಳ್ತಾರೆ ಪುಟ್ಟ ಮೇಡಮ್ ಅವರು. ಹಾಂ, ಅನ್ನ ಆಗ್ತಾ ಇದೆ, ಸಾಂಬಾರು ಆಯಿತು. ಅಡುಗೆ ಮಾಡ್ಕೊಳ್ಳೋ ಟೈಮಿಗೆ ಕರೆಕ್ಟಾಗಿ ಎದ್ಬಿಡ್ತಾರೆ ಅಲ್ವೇನ್ರಿ? ಇಲ್ವಾ? ಮತ್ತೆ ಮತ್ತೆ ಏನಕ್ಕೆ ಎದ್ದಿದ್ದು? ನಾನು ಕೆಲಸ ಮಾಡ್ಕೋಬಾರ್ದಾ? ಅಪ್ಪ ಯಾವಾಗಲೂ ಅಪ್ಪಂದೇ ಧ್ಯಾನ ಮೇಡಮ್ ಅವರಿಗೆ. ಅಮ್ಮ ಎಷ್ಟೆಲ್ಲ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಅಪ್ಪ ಅಪ್ಪ.
ಲವಾತು ಅಪ್ಪಡೆ ಚಿಟ್ಟೆನಾ?
ದೊಡ್ಡವಳು ಬಂದಿದ್ದಾಳೆ ಸ್ಕೂಲಿಂದ, ಗಲಾಟೆ ಜಾಸ್ತಿ ಆಗಿದೆ ಮನೇಲಿ.
ಲವಾಗ ಅಪ್ಪಡೆ ಚಿಟ್ಟೆನಾ?
ಓ ಓ ಓ ಸೊ ರೈಸ್ ಆಯಿತು, ಸಾಂಬಾರು ಆಗ್ತಾ ಇದೆ.
ನಿಂಗೊಡ್ಡೆ ಚಿಟ್ಟೆನೆ.
ರೈಸಿಗೆ ಇಟ್ಟಿದ್ದೀನಿ, ಆದರೆ ಮಕ್ಳಿಗೆ ಊಟ ಮಾಡಿಸ್ಬೇಕು.
ಇಲ್ಲಿ ಗೊಡ್ಡ, ಇಲ್ಲಿ ಗೊಡ್ಡ.
ಕೆಲಸ ಮಾಡ್ಕೋಬಾರ್ದಾ? ಅಪ್ಪ ಎಲ್ಲದಕ್ಕೂ ಅಪ್ಪ. ಅಮ್ಮ ಏನು? ಅಮ್ಮ ಬೇಡ ಹಂಗಾದ್ರೆ? ಆ ನಗ್ತೀಯಲ್ಲ, ಅಮ್ಮ ಬೇಡವಾ? ಬೇಡವಾ ಅಮ್ಮ? ಹಂಗಾದ್ರೆ ಹೋಗಿ, ನಾನು ಮಾತಾಡ್ಸ್ಬೇಡ. ಟು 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 ಹೋಗಿ ಮಾತಾಡ್ಸ್ಬೇಡ. ಅಮ್ಮ ಬೇಡ ನಿನಗೆ? ನಿನ್ನೆ ಕೇಳ್ತಾ ಇರೋದು. ಹೋಗು ಹಂಗಾದ್ರೆ, ನಾನು ಮಾತಾಡ್ಸ್ಬೇಡ. ಹೋಗು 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 ಹಂಗಾದ್ರೆ, ಮಾತಾಡ್ಸ್ಬೇಡ. ಓಹೋ ಹೋ ಹೋ ಹೋ, ಬೇಕಾ ಅಮ್ಮನು? ಅಮ್ಮನು ಬೇಕಾ? ಅಗ್ಗಿ ಮಾಡಮ್ಮ, ಅಗ್ಗಿ ಮಾಡು. ಓ love you, love you, love you. ಮುದ್ದು ಬಂಗಾರ ಕಣಮ್ಮ ನೀನು, ಮುದ್ದು ಬಂಗಾರ. ಆಟ ಆಡ್ಕೋಗಿ. ಫ್ರೆಂಡ್ಸ್, ಫೈನಲಿ ಅಡುಗೆ ಕೆಲಸ ಎಲ್ಲ ಮುಗೀತು. ಹಾಗೆ ನಿಮ್ಮ ಹತ್ರ ಒಂದು ವಿಚಾರನ ಶೇರ್ ಮಾಡಬೇಕು ಅಂದ್ಕೊಂಡೆ. ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಿನ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಜಾಸ್ತಿ ಬಿಡ್ತಾ ಇದ್ದಾರಲ್ವಾ? ಇದನ್ನೆಲ್ಲ ನೋಡ್ತಾ ಇದ್ರೆ ಒಂದು ರೀತಿ ಮನ್ಸಿಗೆ ತುಂಬ ಬೇಜಾರಾಗುತ್ತೆ ನಿಜವಾಗ್ಲೂ. ಯಾಕೆ ತಂದೆ ತಾಯಿಗೆ ಒಂದೆರಡು ಹೊತ್ತು ಊಟ ಹಾಕುವಂಥ ಶಕ್ತಿ ಯೋಗ್ಯತೆನೂ ನಮಗಿರೋದಿಲ್ವಾ? ಸೊ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೊಬೈಲಲ್ಲಿ ನಾನು ನೋಡ್ತಾ ಇರ್ತೀನಿ ಇನ್ಸ್ಟಾಗ್ರಾಮ್ ವೀಡಿಯೋಗಳಲ್ಲಿ, ತುಂಬ ಅಂದರೆ ತುಂಬ ಜನ ತಂದೆ ತಾಯಿನ ವಯಸ್ಸಾದ ತಕ್ಷಣ ಎಲ್ಲೋ ರೋಡಲ್ಲಿ ಒಂದು ಕಡೆ ಕೂರಿಸ್ಬಿಟ್ಟು ಹೋಗೋದು, ಆ ಮರ ಗಿಡಗಳು ಬಂಡೆಗಳ ಮಧ್ಯೆ ಕೂರ್ಸೋಗೋದು, ಕಾಡು ಥರ ಇರುತ್ತೆ, ಅಲ್ಲಿ ಕೂರಿಸ್ಬಿಟ್ಟು ಹೋಗ್ಬಿಡ್ತಾರೆ ವಯಸ್ಸಾಗಿರುವಂಥ ತಂದೆ ತಾಯಿನ. ತುಂಬ ವೀಡಿಯೋ ನಾನು ನೋಡಿದ್ದೀನಿ. ಯಾಕೆ ಮಾಡ್ಬೇಕು ಈ ಥರ, ಯಾಕೆ ಮಾಡ್ತಾರೋ ನನಗಂತೂ ಅರ್ಥ ಆಗಲ್ಲ ನಿಜವಾಗ್ಲೂ. ತಂದೆ ತಾಯಿ ಅನ್ನೋರು ದೇವರು ನಮ್ಮ ಕಣ್ಣಿಗೆ ಕಾಣಿಸಲ್ಲ ನಿಜ, ಅದೇ ದೇವ್ರ ರೂಪದಲ್ಲಿ ನಮಗೆ ತಂದೆ ತಾಯಿ ಇರ್ತಾರಲ್ವಾ? ಸೊ ತಂದೆ ತಾಯಿನೂ ದೇವರೇ ಅಲ್ವಾ? ಯಾಕೆ ಹಂಗೆ ಮಾಡ್ತಾರೋ ನನಗಂತೂ ಅರ್ಥ ಆಗಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ತುಂಬ ಆಶ್ರಮಗಳಿದ್ದಾವೆ ಇವಾಗಂತೂ. ಜನಸ್ನೇಹಿ ಯೋಗೀಶ್ ಅವರ ಆಶ್ರಮ ಅವರಂತೂ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ. ಎತ್ತು ಮಕ್ಕಳಿಗೆ ಬೇಡವಾಗಿರುವಂಥ ತಂದೆ ತಾಯಿನ ಇವತ್ತು ಅವ್ರು ಸಾಕ್ತಾ ಇದ್ದಾರೆ. ನಿಜವಾಗ್ಲೂ ಎಷ್ಟೋ ಆಶ್ರಮಗಳಿದ್ದಾವೆ ನಿಜವಾಗ್ಲೂ. ಸೊ ಮಕ್ಳಿಗೆ ಬೇಡವಾಗಿರುವಂಥ ತಂದೆ ತಾಯಿನ ಆಶ್ರಮದವರು ಅವರಿಗೇನೆ ಊಟ ಬಟ್ಟೆ ಕೊಟ್ಟು ಆಶ್ರಯ ಕೊಟ್ಟು ಸಾಕ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ.
ಸೊ ಅವರಿಗಿರುವಂಥ ಪ್ರೀತಿ ವಾತ್ಸಲ್ಯ ಎತ್ತು ಮಕ್ಳಿಗೆ ಯಾಕಿಲ್ಲ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗ್ಬಿಟ್ಟಿದೆ ಅಲ್ವಾ? ಸೊ ತಂದೆ ತಾಯಿ ನಮಗೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ, ಅವ್ರ ಕಷ್ಟ ಏನೇ ಇದ್ರೂ ಅದನ್ನ ಅವರೊಳಗೆ ಬಚ್ಚಿಟ್ಕೊಂಡು ಕಷ್ಟನ ಮಕ್ಳಿಗೆ ತೋರ್ಸೋದೇ ಇಲ್ಲ ಅಲ್ವಾ? ಅಷ್ಟು ಚೆನ್ನಾಗಿ ಬೆಳೆಸಿರ್ತಾರೆ. ನಿಜವಾಗ್ಲೂ ಎಷ್ಟು ಕಷ್ಟಪಟ್ಟು ತಂದೆ ತಾಯಿ ನಮ್ಮನ್ನು ಸಾಕಿರ್ತಾರೆ, ಓದಿಸಿರ್ತಾರೆ, ವಿದ್ಯಾವಂತರನ್ನಾಗಿ ಮಾಡ್ತಾರೆ. ಅವ್ರ ಕಷ್ಟ ಅವ್ರ ನೋವು ಏನೇ ಇದ್ರು ಅವರೊಳಗೆ ಬಚ್ಚಿಟ್ಕೊಂಡು ನಮ್ಮ ಮಕ್ಳಿಗೆ ನಮ್ಮ ಕಷ್ಟ ಬರಬಾರ್ದು, ನಮ್ಮ ಕಷ್ಟ ಗೊತ್ತಾಗ್ಬಾರ್ದು ನಮ್ಮ ಮಕ್ಳಿಗೆ ಅಂತೇಳಿ ಎಷ್ಟು ಚೆನ್ನಾಗಿ ಸಾಕಿರ್ತಾರಲ್ವಾ? ಅವ್ರ ಹೊಟ್ಟೆನ ಖಾಲಿ ಇಟ್ಕೊಂಡು ನಮ್ಮ ಹೊಟ್ಟೆನ ತುಂಬಿಸಿರ್ತಾರಲ್ವಾ? ನಮ್ಮ ಕಷ್ಟ ನಮ್ಮ ಮಕ್ಳಿಗೆ ಬರಬಾರ್ದು, ನಮ್ಮ ಮಕ್ಳು ಉಪವಾಸ ಇರಬಾರ್ದು ಅಂತೇಳಿ ಎಷ್ಟೆಲ್ಲ ಕೇರ್ ಮಾಡಿರ್ತಾರೆ, ಎಷ್ಟೆಲ್ಲ ಪ್ರೀತಿಯಿಂದ ಸಾಕಿರ್ತಾರೆ. ಅಂತ ಒಂದು ತಂದೆ ತಾಯಿನ ಇವತ್ತು ಆಶ್ರಮದಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ. ಇದೆಷ್ಟು ಮಟ್ಟಿಗೆ ಸರಿ ಅಲ್ವಾ? ನಿಜವಾಗ್ಲೂ ಇದು ದೇವ್ರ ಮೆಚ್ಚ ಅಂತ ಕೆಲ್ಸನ? ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಬೇಜಾರ ಫ್ರೆಂಡ್ಸ್. ನಿಜವಾಗ್ಲೂ ನೋಡ್ತಾ ಇದ್ರೆ ಬೇಜಾರು ಅನ್ಸುತ್ತೆ ಅಲ್ವಾ? ವಯಸ್ಸಾಗಿದೆ, ವಯಸ್ಸಾದ ತಕ್ಷಣ ತಂದೆ ತಾಯಿ ಬೇಡವಾಗ್ಬಿಟ್ರಾ? ಅವರಿಗೆ ಒಂದ್ 2-3 ಹೊತ್ತು ಊಟ ಹಾಕುವಷ್ಟು ಯೋಗ್ಯತೆ ಕೂಡ ನಮ್ಗಿರಲ್ವಾ? ನಾವು ಚಿಕ್ಕವರಿದ್ದಾಗ ನಮ್ ತಂದೆ ತಾಯಿ ಅವ್ರ ಕಷ್ಟನ ಅವ್ರೊಳಗೆ ಬಚ್ಚಿಟ್ಕೊಂಡು ಹೆಂಗ್ ಸಾಕಿದ್ರು ಅಲ್ವಾ, ಹೆಂಗ್ ಬೆಳೆಸಿದ್ರು ಅಲ್ವಾ? ಹಂಗೇನೆ ಇವತ್ ನಮ್ ಕಷ್ಟ ಸಾವಿರ ಏನೇ ಇರ್ಲಿ, ಇವತ್ ತಂದೆ ತಾಯಿಗೆ ಊಟ ಹಾಕ್ತಿರೋಷ್ಟು ಕಷ್ಟನ? ನಮ್ ಕಷ್ಟ ಏನೇ ಇರ್ಲಿ, ನಮ್ ನೋವು ಏನೇ ಇರ್ಲಿ, ತಂದೆ ತಾಯಿ ವಯಸ್ಸಾಗಿದೆ ಅಂತ ಅವ್ರನ್ನ ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಬಿಡಬಾರ್ದು. ಅವ್ರಿಗೆ ಒಂದ್ 2-3 ಹೊತ್ತು ಊಟ ಹಾಕೋ ಯೋಗ್ಯತೆನೂ ನಮ್ಗಿರಲ್ವಾ? ಇವಾಗಿಂದ ಇದ್ರಲ್ಲಿ ಊಟಕ್ಕೇನ್ ಕಷ್ಟ ಇಲ್ಲ ಅಲ್ವಾ? ಹಾಗಾಗಿ ನಮ್ ಕಷ್ಟ ಏನೇ ಇದ್ರು ಏನೇ ನೋವಿದ್ರು ಅದನ್ನ ತೋರ್ಸ್ಕೊಳಕ್ ಹೋಗ್ಬಾರ್ದು. ತಂದೆ ತಾಯಿ ತಾನೇ ಅವ್ರು ನಮಗ್ ದೇವ್ರಿದ್ದಾಗಲ್ವಾ? ತಂದೆ ತಾಯಿ ಕಣ್ಣಿಗೆ ಕಾಣುವಂಥ ದೇವ್ರವ್ರು ಅಲ್ವಾ? ಸೊ ಅವರಿಗೆ ಒಂದೊತ್ತು ಎರಡೊತ್ತು ಊಟ ಹಾಕೋ ಶಕ್ತಿನೂ ನಮ್ಗಿರಲ್ವಾ? ಅಲ್ವಾ? ಅವ್ರ ಮನ್ಸು ನೋಯಿಸ್ಬಾರ್ದಲ್ವಾ? ಸೊ ನಾವು ಮಕ್ಳಿದ್ದಾಗ ನಮ್ಮನ್ನ ಹೇಗೆಲ್ಲ ಸಾಕಿರ್ತಾರಲ್ವಾ, ಎಷ್ಟ್ ಕೇರ್ ಮಾಡಿರ್ತಾರೆ. ಅವ್ರಿಗೂ ವಯಸ್ಸಾದಾಗ ಅವ್ರೂ ಮಗು ಥರನೇ, ಅವ್ರೂ ಅವ್ರ ಕೈಯಲ್ಲಿ ಕೆಲಸ ಮಾಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ, ದುಡಿಯೋ ಶಕ್ತಿನೂ ಇರೋದಿಲ್ಲ ಅಲ್ವಾ? ಸೊ ಹಂಗಾಗಿ ತಂದೆ ತಾಯಿನ ಆಶ್ರಮಕ್ಕೆ ಬಿಡೋದು ಬೇಡ. ಇವತ್ತು ಅವರಿಂದನೇ ನಾವು, ಅವ್ರಿಲ್ದಲೇ ನಾವು ಬಂದಿಲ್ಲ ಅಲ್ವಾ? ಸೊ ನಾವು ನಮ್ಮ ಮಕ್ಳನ್ನ ಹೇಗೆ ಕೇರ್ ಮಾಡ್ತೀವಿ ಅಲ್ವಾ? ನಾಳೆ ದಿನ ನಮ್ಗೆ ವಯಸ್ಸಾದಾಗ ನಾವೆಷ್ಟು ನಮ್ಮ ತಂದೆ ತಾಯಿಗಿನ ಕೆಟ್ಟದ್ದು ಬಯಸ್ತೀವಿ, ದ್ವೇಷ ಮಾಡ್ತೀವಿ, ಅವ್ರಿಗೊಂದು ಹೊತ್ತು ಊಟನೂ ಕೊಡ್ದಲೆ ಅವ್ರನ್ನ ಹಿಂಸೆ ಮಾಡ್ತೀವಿ. ಸೊ ನಾವು ನಮಗೆ ವಯಸ್ಸಾದಾಗ ಸೊ ನಮ್ಮ ಮಕ್ಕಳು ಕೂಡ ನಮಗೆ ಹಂಗೆ ಮಾಡ್ತಾರೆ. ಕರ್ಮ ರಿಟರ್ನ್ ಆಗೇ ಆಗುತ್ತೆ ಅಲ್ವಾ? ಕರ್ಮ ಅನ್ನೋದು ಕಾಣಿಸಲ್ಲ, ಕಾಡುತ್ತೆ ಅಲ್ವಾ? ಕರ್ಮ ರಿಟರ್ನ್ ಆಗುತ್ತೆ. ಹಾಗಾಗಿ ಪ್ರೀತಿಸೋಣ ತಂದೆ ತಾಯಿನ. ವಯಸ್ಸಾಗಿದೆ ಅಂತ ಅವ್ರ ಬಗ್ಗೆ ಅಸಹ್ಯ ಮಾಡ್ಕೊಳ್ಳೋದು ಬೇಡ, ದ್ವೇಷ ಮಾಡೋದು ಬೇಡ. ಹಾಕೋಣ, ಸಾಕೋಣ. ನಮ್ಮ ಮಕ್ಳನ್ನ ಹೇಗೆ ಸಾಕ್ತೀವೋ ಸೊ ಅವ್ರೂ ಕೂಡ ಒಂದು ಮಕ್ಕಳಾಗಿ ಸಾಕೋಣ. ಸೊ ನಿಜವಾಗ್ಲೂ ವಯಸ್ಸಾದ್ಮೇಲೆ ತಂದೆ ತಾಯಿ ಮಕ್ಕಳಾಗೋಗ್ಬಿಡ್ತಾರೆ. ಅವ್ರಿಗೇನು ದುಡಿಯೋ ಶಕ್ತಿ ಇರಲ್ಲ, ಏನಿರಲ್ಲ. ಹಾಗಾಗಿ ಅಲ್ವಾ ನಮಗೇನು ತಂದೆ ತಾಯಿಗೆ ಒಂದ್ 2-3 ಹೊತ್ತು ಊಟ ಹಾಕಿ ಅವ್ರ ಸೇವೆ ಮಾಡೋದ್ರಿಂದ ನಮಗೇನು ಪಾಪ ಸುತ್ಕೊಳ್ಳಲ್ಲ ಅಲ್ವಾ? ತಂದೆ ತಾಯಿ ಋಣನ ಎಷ್ಟು ಜನ್ಮ ಎತ್ತು ಬಂದರೂ ತೀರ್ಸೋಕ್ಕೆ ಸಾಧ್ಯ ಆಗಲ್ಲ. ಸೊ ತಂದೆ ತಾಯಿ ಇರುವಾಗಲೇ ಪ್ರೀತಿಯಿಂದ ನೋಡ್ಕೋಬೇಕು, ಗೌರವದಿಂದ ಕಾಣಬೇಕು. ಇರುವಾಗಲೇ ಅವ್ರನ್ನ ಖುಷಿ ಪಡಿಸೋದೇ ಒಳ್ಳೇದಲ್ವಾ? ಸೊ ಅವ್ರು ಹೋದ್ಮೇಲೆ ಅವ್ರ ಫೋಟೋ ಮುಂದೆ ವೆರೈಟಿ ವೆರೈಟಿ ಮಾಡಿಟ್ಟು ಏನು ಪ್ರಯೋಜನ ಅಲ್ವಾ? ಅವ್ರೇನು ಬರ್ತಾರಾ? ಹೋದವ್ರು ವಾಪಸ್ ಬಂದು ತಿಂತಾರ, ಕೂತ್ಕೊಂಡು ನಮ್ಮ ಜೊತೆ ಮಾತಾಡ್ತಾರಾ? ಇಲ್ಲ ಅಲ್ವಾ? ಹಂಗಾಗಿ ಬದುಕಿರುವಾಗ್ಲೇ ತಂದೆ ತಾಯಿಗೆ ಕಣ್ಣೀರು ಹಾಕ್ಸೋಕೆ ಹೋಗ್ಬಾರ್ದು. ಸೊ ನಾವು ಮಕ್ಳಿದ್ದಾಗ ಅವ್ರು ನಮ್ಮ ಜವಾಬ್ದಾರಿನ ಹೇಗೆ ತಗೊಂಡಿದ್ರು ಅಲ್ವಾ? ಹಾಗೆ ಅವ್ರಿಗೆ ವಯಸ್ಸಾಗಿದೆ, ಇವಾಗ ಅವ್ರಿಗೆ ದುಡಿಯೋಕ್ಕಾಗಲ್ಲ, ಅವ್ರು ಕೂತ್ಕೊಂಡು ತಿನ್ನೋವಂಥ ವಯಸ್ಸು ಅಲ್ವಾ? ಸೊ ಅವ್ರ ಜವಾಬ್ದಾರಿನ ನಾವು ತಗೊಂಡು ನಿಭಾಯಿಸೋಣ ಅಲ್ವಾ ಜವಾಬ್ದಾರಿನ? ತಂದೆ ತಾಯಿನ ನೋಡ್ಕೊಳ್ಳೋ ಅಂಥದ್ದು ಅದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ ಅದು. ಆ ಋಣ ಎಷ್ಟು ಜನ್ಮ ಎತ್ತು ಬಂದ್ರೂ ತೀರಲ್ಲ, ಅದು ಕಮ್ಮಿನೇನೆ. ನಾವು ತಂದೆ ತಾಯಿಗೆ ಏನು ಮಾಡಿದ್ರು ಅದು ಕಮ್ಮಿನೇನೆ ಅಲ್ವಾ? ಹಾಗಾಗಿ ಯಾವುದೇ ವೃದ್ಧಾಶ್ರಮಕ್ಕೂ ಸೇರಿಸೋದು ಬೇಡ, ಎಲ್ಲಿ ಬೇಕು ಅಲ್ಲಿ ಬಿಟ್ಟು ಹೋಗೋದು ಬೇಡ, ತಂದೆ ತಾಯಿಗೆ ಅವಮಾನ ಮಾಡೋದು ಬೇಡ. ಪ್ರೀತಿಸೋಣ, ಗೌರವಿಸೋಣ. ಅವ್ರು ಬದುಕಿರುವಾಗ್ಲೇ ಅವ್ರನ್ನ ಸಂತೋಷವಾಗಿ ಇಟ್ಕೊಳ್ಳೋಣ ಅಷ್ಟೇ. ಯಾಕೋ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ ಫ್ರೆಂಡ್ಸ್. ಅದೇ ಮೊಬೈಲಲ್ಲಿ ನೋಡ್ತಾ ಇರ್ತೀನಲ್ಲ ವೀಡಿಯೋಗಳಲ್ಲಿ, ಬರೀ ಅನಾಥಾಶ್ರಮಗಳಿಗೆ ತಂದೆ ತಾಯಿ ವಯಸ್ಸಾದ ತಕ್ಷಣ ಬಿಟ್ಟು ಹೋಗ್ಬಿಡೋದು, ರೋಡಲ್ಲಿ ಬಿಡೋದು, ಅಲ್ಲಿ ಇಲ್ಲಿ ಬಿಟ್ಟು ಹೋಗ್ಬಿಡ್ತಾರಲ್ಲ, ಅದನ್ನ ನೋಡ್ತಾ ಇದ್ರೆ ಮನಸ್ಸಿಗೆ ಒಂಥರ ತುಂಬ ಬೇಜಾರಾಗ್ಬಿಡುತ್ತೆ. ಹಂಗಾಗಿ ಯಾಕೋ ಹೇಳ್ಬೇಕು ಅನಿಸ್ತು, ಹೇಳ್ದೆ. ಓಕೆ ಫ್ರೆಂಡ್ಸ್, ಮತ್ತು ಯಾರಿಗಾದ್ರೂ ಮನಸ್ಸಿಗೆ ಬೇಜಾರಾಗಿದ್ದರೆ ಸಾರಿ, ಆಮೇಲೆ ತಪ್ಪು ತಿಳ್ಕೊಬೇಡಿ. ಸೊ ಇರೋ ವಿಚಾರನ ನಾನು ಹೇಳ್ದೆ. ಓಕೆ ಫ್ರೆಂಡ್ಸ್, ಫೈನಲಿ ಅಡುಗೆ ರೆಡಿ ಆಗಿದೆ. ಇನ್ನು ಮಕ್ಕಳಿಗೆ ಊಟ ಮಾಡಿಸ್ಬಿಡ್ತೀನಿ. ಬಾ ಇಲ್ಲಿ ಊಟ ಮಾಡು, ಅಕ್ಕ ತಿಂತದಲ್ಲೇ, ಬಾ ಬೇಗ ಬಾ, ಊಟ ಮಾಡು ಬಾ. ಊಟ ಬೇಡವಾ? ಏಕೆ, ಯಾಕೆ ಬೇಡ? ಫ್ರೆಂಡ್ಸ್, ಅನ್ನ ಸಾರು ತಿನ್ನಲ್ಲ ಅಂತ ಹಠ ಮಾಡಿದ್ಲು. ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡಿದ್ದೆ, ಅದಕ್ಕೇನೆ ಮೊಸರು ಹಾಕೊಂಡು ತಿಂತಾ ಇದ್ದಾಳೆ. ಹಿಂಗೆ ಹಠ ಮಾಡ್ತಾಳೆ ತಿನ್ನೋದಿಕ್ಕೆ, ಸತಾಯಿಸ್ತಾಳೆ ತುಂಬಾ. ಸರ್ಕಸ್ ಮಾಡಬೇಕು ನಾನು. ಹೋಗು ನೀನು, ನೀನು ಹೋಗು. ಎಲ್ಲಿ ಅಕ್ಕ, ಎಲ್ಲಿ ಹೋಗು, ಹುಡ್ಕೋಗು ಅಕ್ಕ ಎಲ್ಲಿ, ಎಲ್ಲಿದ್ದಾರೆ ನೋಡು ಅಕ್ಕ, ಅಕ್ಕ ಹುಡ್ಕೋ, ಅಲ್ಲಿದ್ದಾರಾ? ಊಟ ಮಾಡಿ ಮಕ್ಕಳಿಬ್ಬರು ಆಟ ಆಡ್ಕೊತ ಇದ್ರು. ಅಷ್ಟರಲ್ಲೇ ಹಸ್ಬೆಂಡ್ ಕೂಡ ಊಟಕ್ಕೆ ಬಂದರು. ನಾನು ಹಸ್ಬೆಂಡು ಊಟಕ್ಕೆ ಕೂತ್ಕೊಂಡ್ವಿ. ಮಕ್ಕಳಂತೂ ನಮ್ಮ ಸುತ್ತನೇ ಇರ್ತಾರೆ. ಏನು ಊಟ ಮಾಡೋಕ್ಕೂ ಹಿಂಗೆ ಮಾಡ್ತಾರೆ, ತಿಂಡಿ ತಿನ್ನುವಾಗ್ಲೂ ಹಿಂಗೇನೆ ಅವರು ಮೇಲೆ ಕೂತ್ಕೊಳ್ಳೋದು, ಮೈ ಮೇಲೆ ಬೀಳೋದು, ಇದೇ ಥರ ಮಾಡ್ತಾ ಇರ್ತಾರೆ. ಮಕ್ಕಳೇ ಹಂಗಲ್ವ, ನಮಗೆ ಈ ರೀತಿಯೇ ಇದ್ರೇ ಖುಷಿ ನಮಗೆ. ನಮ್ಮ ಮಕ್ಕಳು ಯಾವಾಗಲೂ ನಮ್ಮ ಸುತ್ತನೇ ಇರಬೇಕು. ಅವ್ರು ಹಿಂಗೆ ಏನಾದ್ರು ಒಂದು ಚೇಷ್ಟೆ ತುಂಟತನ ಮಾಡ್ತಾನೆ ಇರಬೇಕು. ನಮಗಂತೂ ನಮ್ಮ ಮಕ್ಕಳು ಒಂದು ಸೆಕೆಂಡ್ ಬಿಟ್ಟಿರೋಕ್ಕೂ ಆಗಲ್ಲ. ನಾನು ಊರಿಗೂ ಕೂಡ ನಾನು ನಮ್ಮ ಮಕ್ಳನ್ನ ಕಳ್ಸೋದಿಲ್ಲ, ಬಿಟ್ಟಿರೋಕೆ ಆಗೋದಿಲ್ಲ. ಸೊ ನಮ್ಮ ಅಪ್ಪಾಜಿ ನಮ್ಮಮ್ಮ ಬಿಟ್ಟು ಹೋಗ್ರಿ ಊರಲ್ಲಿ ಒಂದು ಸ್ವಲ್ಪ ದಿನ ಇರ್ತಾರೆ ನಮ್ಮ ಜೊತೇಲಿ ಅಂತಾರೆ. ಇವ್ರು ಅಡ್ಜಸ್ಟ್ ಆಗೋದಿಲ್ಲ. ನಮ್ಮ ಮಕ್ಕಳು ನಮ್ಮಿಬ್ಬರಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಹಂಗಾಗಿ ಅವ್ರಿಗೆ ನಾವೇ ಇರಬೇಕು. ಊರಿಗೇನಾದ್ರು ಹೋದರೆ ಜೊತೇಲಿ ನಾವಿದ್ದರೆ ಇರ್ತಾರೆ ಖುಷಿ ಖುಷಿಯಾಗಿ. ಅವರು ಅಡ್ಜಸ್ಟ್ ಆಗಲ್ಲ ಸಾಮಾನ್ಯವಾಗಿ. ಸೊ ನಮಗೆ ನಮ್ಮ ಮಕ್ಕಳೇ ಪ್ರಪಂಚ. ಅವ್ರು ಹಿಂಗೆ ಖುಷಿ ಖುಷಿಯಾಗಿ ನಮ್ಮ ಸುತ್ತ ಓಡಾಡ್ಕೊತ ಇದ್ರೇ ನಮಗೂ ಸಂತೋಷ, ನೆಮ್ಮದಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Thank you all.